ಮೈಶುಗರ್ಗೆ ಹೊರೆಯಾಯಿತು ಮತ್ತೆರಡು ಕೋಟಿ.
ಬಳ್ಳಾರಿ ಬಿಜಾಪುರಕ್ಕೆ ಕಳಿಸಿದ್ರೆ ದುಡ್ಡು ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ನಮ್ದು ಕಂಪನಿದು 2 ಕೋಟಿ ರೂಪಾಯಿ. ನನಗೆ ಹೊಟ್ಟೆ ಉರಿಯುತ್ತೆ.
ಕಬ್ಬು ಕಡಿಯುವ ಮೇಸ್ತ್ರಿಗಳ ಹೆಸರಲ್ಲಿ ಲೂಟಿ, ಭ್ರಷ್ಟ ಅಧಿಕಾರಿಯೇ ಹಣಕಾಸು ಇಲಾಖೆಯ ಮೇಟಿ. ನಮಸ್ಕಾರ ಸ್ನೇಹಿತರೆ, parvatv ಗೆ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ನಡೆದ ಸಮಾರಂಭವೊಂದರಲ್ಲಿ mysugar ಕಾರ್ಖಾನೆಯ ವ್ಯವಸ್ಥಾಪಕ ನಿರ್ದೇಶಕರೂ ಆದ ಮಂಡ್ಯದ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ HL Nagaraju ವಿಷಾದದ ಮಾತುಗಳನ್ನಾಡಿದ್ದಾರೆ. ಅವರ ಆ ಮಾತುಗಳು ರೈತರಲ್ಲಿ ಹತಾಶೆ ಮೂಡಿಸಿವೆ. ಆ ಮಾತುಗಳು ಏನು ಅಂತ ಒಮ್ಮೆ ಕೇಳಿ.
ಪ್ರತಿ ಗ್ರಾಮದಲ್ಲಿ ಕನಿಷ್ಠ ಒಂದು 50 ಜನರ ತಂಡವನ್ನ ಕಟ್ಟಿ, ಯಾಕೆ ಗೊತ್ತಾ, ಬಳ್ಳಾರಿ ಬಿಜಾಪುರಕ್ಕೆ ಕಳಿಸಿದ್ರೆ ದುಡ್ಡು ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ನಮ್ದು ಕಂಪನಿದು 2 ಕೋಟಿ ರೂಪಾಯಿ. ನನಗೆ ಹೊಟ್ಟೆ ಉರಿಯುತ್ತೆ. 2 ಕೋಟಿ ರೂಪಾಯಿನ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅವರು, ಬರ್ತಾ ಇಲ್ಲ ಆಳುಗಳು, ಮೇಸ್ತ್ರಿನೂ ಬರ್ತಾ ಇಲ್ಲ. ನಾಳೆ ಬರ್ತೀನಿ ಕಣ್ರೆ, ನೆಕ್ಸ್ಟ್ ಇಯರ್ ಬರ್ತೀನಿ ಕಣ್ರೆ, ಅದ್ ಮಾಡ್ಕೊಡ್ತೀನಿ ಅಂತಾರೆ. ಅಡ್ವಾನ್ಸ್ ವಾಪಸ್ ತಗೊಳಕ್ ಆಗ್ತಾ ಇಲ್ಲ. ಅದು ರೈತರ ದುಡ್ಡು, ನಂದಲ್ಲ, ರೈತರ ದುಡ್ಡು. ರೈತ ಕಬ್ಬು ತಂದು ಹಾಕಿದ್ಕೆ, ಸಕ್ಕರೆ ಉತ್ಪಾದನೆ ಮಾಡಿದ್ಕೆ ಆ ದುಡ್ಡನ್ನ ಅವನಿಗೆ ಕೊಡ್ಲಿಕ್ಕೆ ಸಾಧ್ಯ ಆಯ್ತು.
ಕೇಳಿದ್ರಲ್ಲ, ಬಳ್ಳಾರಿ ಮೂಲದ ಕಬ್ಬು ಕಡಿಯುವ ಮೇಸ್ತ್ರಿಗಳು 2 ಕೋಟಿಗಳನ್ನು ಎತ್ಕೊಂಡು ಹೋಗಿದ್ದಾರಂತೆ. ಇದು ನಿಜವೇ? ಖಂಡಿತ ಸುಳ್ಳು. ಹೇಗೆ ಅಂತೀರಾ? ಈ ಹಣವನ್ನು ಮೇಸ್ತ್ರಿಗಳೇನು ಕಾರ್ಖಾನೆಗೆ ಬಂದು ಹೊತ್ಕೊಂಡು ಹೋಗಿಲ್ಲ. ಬದಲಿಗೆ ಆ ಮೇಸ್ತ್ರಿಗಳ ಖಾತೆಗೆ ಕಾರ್ಖಾನೆಯ ಮುಖ್ಯ ಕಬ್ಬು ಅಭಿವೃದ್ಧಿ ಅಧಿಕಾರಿ DN Chandrashekhar ಜಮಾ ಮಾಡಿದ್ದಾರೆ. ಸ್ನೇಹಿತರೆ, ಒಂದು ವಿಷಯವನ್ನು ಇಲ್ಲಿ ಹೇಳಲೇಬೇಕು. ಅದೇನೆಂದರೆ, 2011-12ನೇ ಸಾಲಿನಲ್ಲಿ ಮೇಸ್ತ್ರಿಗಳು 64 ಲಕ್ಷ ರೂಪಾಯಿಗಳನ್ನ ಹೊತ್ಕೊಂಡೋಗಿದ್ದಾರೆ. ಈ ಸಂಬಂಧ ಪ್ರಕರಣ ನ್ಯಾಯಾಲಯದಲ್ಲಿ ವಿಚಾರಣೆ ಹಂತದಲ್ಲಿದೆ. ಇದರ ಅರಿವು ಕಾರ್ಖಾನೆಯ ಆಡಳಿತ ಮಂಡಳಿಗೆ ಇದ್ದೇ ಇರುತ್ತದೆ, ಮಾತ್ರವಲ್ಲ ಇರಲೇಬೇಕು. ಹಾಗಿದ್ದರೂ 2022-23ನೇ ಸಾಲಿನಲ್ಲಿ 1.5 ಕೋಟಿ ರೂಪಾಯಿಗಳನ್ನ ಬಳ್ಳಾರಿ ಮೇಸ್ತ್ರಿಗಳ ಖಾತೆಗೆ ಹಾಕಿದರು. ಆಗಲೇ ಹಲವರು ಕೈಕೊಟ್ಟಿದ್ರು. ಹಾಗಿದ್ದರೂ ಕೂಡ 23-24ನೇ ಸಾಲಿನಲ್ಲಿ ಮತ್ತೆ 1.5 ಕೋಟಿಗೂ ಅಧಿಕ ಹಣವನ್ನು ಕೊಟ್ಟಿದ್ಯಾಕೆ ಎಂಬ ಪ್ರಶ್ನೆಗೆ ಈ ಹಿಂದಿನ MD Appa Saheb, GM Shivanandamurthy, ನಂತರ MD ಆಗಿ ಬಂದ ರವಿಕುಮಾರ್, ಹಾಲಿ MD, ಹಿಂದಿನ GM doctor HL Nagaraju ಅವರು ಉತ್ತರ ನೀಡಬೇಕಿದೆ. ಅದರ ಬದಲಿಗೆ ವಿಷಾದ ವ್ಯಕ್ತಪಡಿಸುತ್ತಾ ಕಾಲಹರಣ ಮಾಡುವುದು ಪ್ರಾಮಾಣಿಕತೆ ಅಲ್ಲ ಎಂಬುದನ್ನು ವ್ಯವಸ್ಥಾಪಕ ನಿರ್ದೇಶಕರು ಕಮ್ ಅಪರ ಜಿಲ್ಲಾಧಿಕಾರಿಗಳು ಆಗಿರುವ ಡಾಕ್ಟರ್ HL Nagaraju ಅವರು ಅರ್ಥ ಮಾಡ್ಕೊಳ್ಬೇಕಿದೆ.
ರಾಜೀನಾಮೆ ನೀಡಿರುವ CCDO Chandrashekhar. ಸ್ನೇಹಿತರೆ, ಕಬ್ಬು ಕಡಿಯುವ ಮೇಸ್ತ್ರಿಗಳ ಖಾತೆಗೆ ನೀರು ಸುರಿದಂತೆ ಹಣ ಹಾಕಿದ್ದ ಮುಖ್ಯ ಕಬ್ಬು ಅಭಿವೃದ್ಧಿ ಅಧಿಕಾರಿ DN Chandrashekhar ಆ ಹುದ್ದೆಗೆ 2023ರ ನವೆಂಬರ್ 29ರಂದು ರಾಜೀನಾಮೆ ಸಲ್ಲಿಸಿದರು. ಆದರೆ ಕಬ್ಬು ಕಡಿಯುವ ಮೇಸ್ತ್ರಿಗಳಿಗೆ ನೀಡಿದ್ದ 3,28,75,000 ರು ಪೈಕಿ ತಾವು 1,94,63,704 ರೂಪಾಯಿಗಳನ್ನು ವಸೂಲಿ ಮಾಡಿ ಕಾರ್ಖಾನೆ ಖಾತೆಗೆ ಹಾಕಿದ್ದೀರಿ. ಬಾಕಿ 1,34,11,296 ರೂಪಾಯಿಗಳನ್ನ ವಸೂಲಿ ಮಾಡಿ ಹಾಕಿದರೆ ನಿಮ್ಮ ರಾಜೀನಾಮೆ ಅಂಗೀಕರಿಸುವ ಬಗ್ಗೆ ಕ್ರಮ ವಹಿಸಲಾಗುವುದು ಎಂದು ಆಡಳಿತ ಮಂಡಳಿ 2024ರ ಜನವರಿ 9ರಂದು ತಿಳಿಸಿದೆ. CCDO Chandrashekhar ಮೇಲೆ ಅನುಮಾನ ಬರಲು ಇದೇ ಕಾರಣ. ಅಂದರೆ ಮೂಲಗಳ ಪ್ರಕಾರ ಆತ ಹಣ ವಸೂಲಿ ಮಾಡಲು ಸಾಧ್ಯವೇ ಇಲ್ಲ. ಯಾಕೆ ಅಂತೀರಾ? ಆ ಹಣ ಮೇಸ್ತ್ರಿಗಳ ಬದಲಿಗೆ ಈತನ ಜೇಬು ತುಂಬಿದೆ. ಅರ್ಥಾತ್ ಮೇಸ್ತ್ರಿಗಳ ಖಾತೆಗೆ ಲಕ್ಷ ಲಕ್ಷ ಹಣ ಹಾಕಿ ಅವರಿಗೆ ಕೊಂಚ ಕೊಟ್ಟು ಉಳಿದ ಹಣವನ್ನು ವಾಪಸ್ ಪಡ್ಕೊಂಡಿದ್ದಾನೆ. ಇದರಲ್ಲಿ ಇತರರಿಗೂ ಪಾಲು ಹೋಗಿದೆ ಎಂಬ ಮಾತುಗಳು ಕಾರ್ಖಾನೆಯ ಮೊಗಸಾಲೆಯಲ್ಲಿ ಕೇಳಿಬರುತ್ತಿವೆ.
ಬಳ್ಳಾರಿಯವ್ರು ಆಳ್ ಬರ್ತೆ, ಅಲ್ಲಿ ಹೋಗಿ ದುಡ್ಡು ಕೊಟ್ಟು ಅಲ್ಲಿ ಬರುದು. ಇವ್ರ ಮನೇಲಿದ್ದ ಬಂದರ ಅವನ ಯಾರ ಅವನ ಪೀನ್ಮಯ ಈ ಏರಿಯಕ್ಕೆ ಬರಬೇಡ, ಗುತ್ಲು ಸಹ ಇದಕ್ಕೆ ಅಲ್ಲಿ ಬರಬೇಡ ಇಲ್ಲಿ ಬರಬೇಡ ಅಂತಾರೆ. ಏನು ಬೆಳ್ಸಕೈತಾರ ಅವರು?
ಅದಕ್ಕೆ ಹಿಂಬು ನೀಡುವಂತೆ ಈ ಮುಖ್ಯ ಅಭಿವೃದ್ಧಿ ಅಧಿಕಾರಿ ಸ್ಥಳೀಯ ಮೇಸ್ತ್ರಿಗಳನ್ನು ಹೆಚ್ಚಾಗಿ ಗಣನೆಗೆ ತೆಗೆದುಕೊಂಡಿಲ್ಲ. ಜೊತೆಗೆ ಅವರಿಗೆ ಹಣ ಕೊಡಲು ಮೀನಮೇಷ ಎಣಿಸಿದ್ದಾನೆ. ಇವರಿಗೆ ಕೊಟ್ಟರೆ ತನಗೆ ಏನೂ ಸಿಗುವುದಿಲ್ಲ ಎಂಬುದೇ ಇದಕ್ಕೆ ಕಾರಣ ಎನ್ನಲಾಗ್ತಿದೆ. ಜೊತೆಗೆ ಈ ಮೊದಲು ಕ್ಷೇತ್ರ ಸಹಾಯಕರಾಗಿ ಹೊರಗುತ್ತಿಗೆ ಮೇಲೆ ಕೆಲಸ ಮಾಡುತ್ತಿದ್ದ 14 ಜನಗಳನ್ನ ಕೆಲಸದಿಂದ ತೆಗೆದು ತನಗೆ ಅನುಕೂಲವಾಗಲಿ ಎಂಬ ಕಾರಣದಿಂದ ಹೊಸದಾಗಿ 15 ಮಂದಿಯನ್ನು ನೇಮಕ ಮಾಡಿಕೊಂಡಿದ್ದಾರೆ. ಆ 15 ಮಂದಿ ಪೈಕಿ C&R ನಿಯಮಾನುಸಾರ ಇರುವವರು ಕೇವಲ 5 ಮಾತ್ರ. ಉಳಿದಂತೆ 5 ಪದವೀಧರರು, ಕೃಷಿ ತರಬೇತಿ ಪಡೆದಿರುವ 2, BA diploma ರೇಷ್ಮೆ, BA ಕೃಷಿ, PUC ಮಾಡಿರುವ ತಲಾ ಒಬ್ಬರನ್ನು ತೆಗೆದುಕೊಂಡಿದ್ದಾರೆ. ಇದು ಕೂಡ ಅನುಮಾನಕ್ಕೆ ಬಲವಾದ ಕಾರಣವಾಗಿದೆ. ಸ್ನೇಹಿತರೆ, ಕಬ್ಬು ಕಡಿಯುವ ಮೇಸ್ತ್ರಿಗಳ ಖಾತೆಗೆ ನೀರು ಸುರಿದಂತೆ ಹಣ ಹಾಕಿದ್ದ ಮುಖ್ಯ ಕಬ್ಬು ಅಭಿವೃದ್ಧಿ ಅಧಿಕಾರಿ DN Chandrashekhar ಆ ಹುದ್ದೆಗೆ 2023ರ ನವೆಂಬರ್ 29ರಂದು ರಾಜೀನಾಮೆ ಸಲ್ಲಿಸಿದರು. ಆದರೆ ಕಬ್ಬು ಕಡಿಯುವ ಮೇಸ್ತ್ರಿಗಳಿಗೆ ನೀಡಿದ್ದ 3,28,75,000 ರು ಪೈಕಿ ತಾವು 1,94,63,704 ರೂಪಾಯಿಗಳನ್ನು ವಸೂಲಿ ಮಾಡಿ ಕಾರ್ಖಾನೆ ಖಾತೆಗೆ ಹಾಕಿದ್ದೀರಿ. ಬಾಕಿ 1,34,11,296 ರೂಪಾಯಿಗಳನ್ನ ವಸೂಲಿ ಮಾಡಿ ಹಾಕಿದರೆ ನಿಮ್ಮ ರಾಜೀನಾಮೆ ಅಂಗೀಕರಿಸುವ ಬಗ್ಗೆ ಕ್ರಮ ವಹಿಸಲಾಗುವುದು ಎಂದು ಆಡಳಿತ ಮಂಡಳಿ 2024ರ ಜನವರಿ 9ರಂದು ತಿಳಿಸಿದೆ.